ಇಲ್ಲಿ ನಾಯಿ ಮರಿಗಳು ಮತ್ತೆ ಬೆಕ್ಕಿನ ಮರಿಗಳನ್ನ ಥೇಟ್ ಮಕ್ಕಳ ತರನೇ ನೋಡ್ಕೋತಾರೆ.
ಸ್ಟಾರ್ಟ್ ಮಾಡಿ ಸುಮಾರು 6 ವರ್ಷ ಆಯಿತು. ಎಲ್ಲ ಜಾತಿ ನಾಯಿನೂ ಇದೆ.
ಟೈಮ್ ಇದೆಯಲ್ಲ, ಪೆಟ್ಟಲ್ಲಿ ಸ್ಪೆಂಡ್ ಮಾಡೋ ಟೈಮ್ ಹೆಂಗ್ ಪ್ಲಾನ್ ಮಾಡ್ತೀರಾ? ಸೊ ಬಂಡವಾಳ ಅಂತ ನಾವು ಲೆಕ್ಕ ಹಾಕೋದಾದ್ರೆ ಬೇಸಿಕ್ ಆಗಿ ಏನ್ ಬೇಕಾಗುತ್ತೆ ಅಥವಾ ಎಷ್ಟು ಬೇಕಾಗುತ್ತೆ ಸರ್?
50 lakhs ಆಯಿತು. 10 years background in animal welfare.
ಎಷ್ಟು ನಾವು ಗಳಿಸಬಹುದು ಸರ್?
2 to 3 lakhs.
ವೀಕ್ಷಕರೇ ನಮಸ್ಕಾರ, ತಮ್ಮೆಲ್ಲರಿಗೂ ಕೂಡ badukinaruchi YouTube ಚಾನಲ್ಗೆ ಸ್ವಾಗತ. ಸಾಮಾನ್ಯವಾಗಿ ನಿಯತ್ತಿಗೆ ಹೆಸರುವಾಸಿ ಯಾರಪ್ಪ ಅಂತಂದ್ರೆ ನಾವು ಹೇಳೋದೇ ನಾಯಿ ಅಂತ. ನಿಯತ್ತಿನ ಪ್ರಾಣಿ ಅಂತಾನೆ ಕರೆಸ್ಕೊಂಡಿದೆ. ಎಷ್ಟೋ ಮನೆಗಳಲ್ಲಿ ನಾಯಿ ಮರಿನ ಎಷ್ಟು ಕಾಳಜಿಯಿಂದ ನೋಡ್ಕೋತಿರ್ತಾರೆ ಅಂತಂದ್ರೆ ಒಬ್ರು ಸದಸ್ಯನೇ ಆಗೋಗಿರ್ತಾರೆ ಅವರು, ಭಾವನಾತ್ಮಕವಾಗಿ ಬರ್ತಿರ್ತಾರೆ ಎಲ್ಲರೂ ಕೂಡ. ಅದನ್ನ ಇಟ್ಕೊಂಡು ಅಂದ್ರೆ ಆ ಒಂದು ಪ್ರಾಣಿಗಳ ಜೊತೆ ನಾವೇನು ನಮ್ಮ ಬಾಂಧವ್ಯನ ಬೆಸಿತೀವಲ್ವಾ, ಇದನ್ನ ನಮ್ಮ ಜೀವನದ ರುಚಿ ಮಾಡ್ಕೊಳ್ಬಹುದು, ಬದುಕಿನ ರುಚಿ ಮಾಡ್ಕೊಳ್ಬಹುದು, ಇದರಿಂದ ಆದಾಯನೂ ಗಳಿಸಬಹುದು. ಹೇಗೆ? ಎಸ್, ಅದನ್ನ ತೋರಿಸೋದಕ್ಕೆ ಇವತ್ತು ನಾನು ನಿಮ್ಮನ್ನ ಒಂದು ಒಳ್ಳೆ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಆಗಿದೆ ಪ್ಲೇ pet ಬೋರ್ಡಿಂಗ್ ಅಂತ. ಅಂದ್ರೆ ಇಲ್ಲಿ ನಾಯಿ ಮರಿಗಳು ಮತ್ತೆ ಬೆಕ್ಕಿನ ಮರಿಗಳನ್ನ ಥೇಟ್ ಮಕ್ಕಳ ತರನೇ ನೋಡ್ಕೋತಾರೆ. ಟೈಮ್ ಟು ಟೈಮ್ ಊಟ ಕೊಡುವಂಥದ್ದು, ಅವುಗಳಿಗೆ ಆಟ ಆಡಿಸುವಂಥದ್ದು. ಯಾರು ಬಿಟ್ಟು ಹೋಗ್ತಾರೆ ಇಲ್ಲಿ ಮಕ್ಕಳನ್ನ ಅಂದ್ರೆ ನಾಯಿಗಳನ್ನ ಅಥವಾ ಬೆಕ್ಕಿರಬಹುದು. ಜನ ಯಾರು ಕೆಲ್ಸಕ್ಕೆ ಹೋಗ್ತಾ ಇರ್ತಾರಲ್ವಾ, ಮನೇಲಿ ಇವುಗಳನ್ನ ನೋಡ್ಕೊಳಕ್ ಯಾರು ಇರಲ್ವಲ್ಲ, ಅವ್ರು ಬಿಟ್ಟು ಹೋಗ್ತಾರೆ. ಇಲ್ಲ ಟ್ರಿಪ್ ಹೋಗ್ಬೇಕಾದ್ರೆ ಅವ್ರನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ, ಅವ್ರು ಬಿಟ್ಟು ಹೋಗ್ತಾರೆ. ಫಾರಿನಲ್ಲಿ ಯಾರೋ ಇರ್ತಾರೆ, ಸೊ ಅವರು ಇಲ್ಲಿ ಬಿಟ್ಟು ಹೋಗ್ತಾರೆ. ಆದ್ರೆ ಇವರು ಆ ಒಂದು ರುಚಿಯನ್ನ ಕಂಡುಕೊಂಡು ಸುಮಾರು 6 ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಅಂಡ್ ತಿಂಗಳಿಗೆ ಸುಮಾರು 2ರಿಂದ 3 ಲಕ್ಷ ರೂಪಾಯಿ ಆದಾಯನ ಗಳಿಸ್ತಾ ಇದ್ದಾರೆ. ವೆರಿ ಇಂಟ್ರೆಸ್ಟಿಂಗ್ ಅಲ್ಲ? ಹೊಸ ಒಂದು ಆಯಾಮ ಅಂತಾನೆ ಹೇಳ್ಬೋದು ಬದುಕನ್ನ ಕಟ್ಕೊಳ್ಳೋದಕ್ಕೆ. ನಿಜವಾಗ್ಲೂ ನೀವು ಪ್ರಾಣಿ ಪ್ರಿಯರಾಗಿದ್ರೆ ಈ ಒಂದು ಆದಾಯನೂ ಜೊತೆಗೆ ಜೀವನನೂ ಕಂಡುಕೊಳ್ಬಹುದು. ಬನ್ನಿ ಹಾಗಾದ್ರೆ, ಇವರ ಹೆಸರು ಶ್ರೀಯುತ ಜೈಸಲ್ ಜಗದೀಶ್ ಅಂತ. ಮೂಲತಃ ಗುಜರಾತ್ನವರು, ಆದ್ರೆ ಓದಿದ್ದು ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ. ಚೆನ್ನಾಗಿ Kannada ಮಾತಾಡ್ತಾರೆ, ಪ್ರಾಣಿ ಪ್ರಿಯರು ಕೂಡ, ಅದನ್ನೇ ಬದುಕಾಗಿಸ್ಕೊಂಡಿದ್ದಾರೆ. ಒಳಗೋಗೋಣ, ಇನ್ನಷ್ಟು ಮಾತು ತಿಳ್ಕೊಳ್ಳೋಣ. ವೀಕ್ಷಕರೇ ನಮಸ್ಕಾರ, ಬನ್ನಿ ಜೈಸಲ್ ಜಗದೀಶ್ ಅವರಿದ್ದಾರೆ. ಸೊ ಅವ್ರ ಹತ್ರ ಒಂದಷ್ಟು ವಿಷಯಗಳನ್ನ ತಿಳ್ಕೊಳ್ಳೋಣ. ಹೀಗೂ ಬದುಕಬಹುದಾ, ಬದುಕಿನ ರುಚಿ ಹೀಗೂ ಇದೆಯಾ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ ತಮಗೆ, Welcome to badukinaruchi.
ನಮಸ್ಕಾರ.
<laughs> Sir, first of all ನಮ್ಗೆ ಈ ಜಾಗಕ್ಕೆ ಫಸ್ಟ್ ಟೈಮ್ ಬಂದಾಗ ಅಂತ ಅನಿಸ್ತಾ ಇತ್ತು, ಲೈಕ್ ಅಂದ್ರೆ ವಿಭಿನ್ನವಾದ ಅನುಭವ ಆಗ್ತಾ ಇದೆ, ಹೀಗೂ ಬದುಕಿನ ರುಚಿ ಇದೆಯಾ ಅಂತ. ನಿಮಗೆ ಫಸ್ಟ್ ಈ ಥಾಟ್ ಬಂದಿದ್ದು ಹೇಗೆ? Because ನಾವು ಸಾಮಾನ್ಯವಾಗಿ ಡೇ care ನೋಡ್ತೀವಿ, ಮಕ್ಕಳನ್ನ ಅಲ್ಲಿ ಬಿಟ್ಟು ಬೆಳಗ್ಗೆ ಬಿಟ್ಟು ಸಂಜೆ ಕರ್ಕೊಂಡು ಹೋಗೋದು, ಅಂದರೆ ಆ ಥರದ್ದು ಒಂದಷ್ಟು Business ನೋಡಿದ್ದೀವಿ. That is one way of life. But ಇದನ್ನೇ ನೀವು ಜೀವನ ಮಾಡ್ಕೊಂಡಿದ್ದೀರಾ. ಇಲ್ಲಿ ನಾಯಿ ಮರಿಗಳಿದೆ, ಬೇರೆ ಬೇರೆ ಥರದ ಜಾತಿಯ ನಾಯಿಗಳಿದೆ. ಸೊ ಇದನ್ನ ನೀವು ಮಾಡಬೇಕು ಅಂತ ಫಸ್ಟ್ ನಿಮಗೆ ಕಾನ್ಸೆಪ್ಟ್ ಹೇಗೆ ಬಂದಿದ್ದು?
ಇದು ಸುಮಾರು 6 ವರ್ಷ ಮುಂಚೆ ನನ್ನ ನಾಯಿ ನಾನು ಬಿಡಬೇಕಾಯ್ತು, ನಾನು ಊರಾಚೆ ಹೋಗಬೇಕಾಯ್ತು.
ಓಕೆ ಓಕೆ
ಆವಾಗ ಬಿಡೋಕ್ಕೆ ಹೋದಾಗ ನನಗೆ ಒಳ್ಳೆ ಜಾಗ ಸಿಕ್ಕಿಲ್ಲ. ಸೊ ನಾನು ಎಲ್ಲೋ ಬಿಟ್ಟೆ ಫೈನಲಿ.
ಹಾಂ ಹಾಂ
ಡೀಸೆಂಟ್ ಪ್ಲೇಸ್ ಸಿಕ್ತು, ಬಿಟ್ಟೆ ಅಲ್ಲಿ. ಬಟ್ ಏನು ಮಾಡೋದು, ಎವ್ರಿ ಟೈಮ್ ಹೋಗಬೇಕಲ್ಲ, we can't keep constricting our self ಅಂತ ರಿಸರ್ಚ್ ಮಾಡಿದೆ.
ನಿಜ. ಹ್ಮ್ ಹ್ಮ್
ಆವಾಗ ಈ ಇಂಡಸ್ಟ್ರಿ ಇದೆ ಅಂತ ಇಂಡಿಯಾನಲ್ಲಿ ಅಷ್ಟೊಂದು ಡೆವಲಪ್ ಆಗಿರಲಿಲ್ಲ, it was very different. Research ಮಾಡಿದಾಗ ಇಲ್ಲಿ ನಮಗೆ ಈ ಐಡಿಯಾ ಬಂತು,
ಓಕೆ ಓಕೆ ಸೊ ಈ ಥರದ್ದು ಒಂದು of course of course.
ಈ ಥರದೊಂದು ಮಾಡ್ಬೋದು ಅಂತ. So then we did some research, ಎಲ್ಲ ಕೆನಲ್ಸ್ ನೋಡಿದ್ವಿ, ಫಾರಿನಲ್ಲಿ ಫ್ರೆಂಡ್ಸ್ ಇದ್ದರು, ಅವ್ರಿಗೂ ಹೇಳಿದ್ವಿ ವಿಡಿಯೋಸ್ ಕಳಿಸಿ, ನಾವು ಸ್ವಲ್ಪ ಅಲ್ಲೇನು ನಡೀತಾ ಇದೆ ಅದು ನೋಡೋಣ ಅಂತ.
ಹ್ಮ್ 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 ಓಕೆ,
ಕಾನ್ಸೆಪ್ಟ್ಸ್ ಎಲ್ಲ ಸೇರಿಸ್ಬಿಟ್ಟು ನಾವು we made this.
very nice, very nice. But ನಿಜವಾಗ್ಲೂ, ಬಟ್ ಸಿ, ಈಗ ಕಾನ್ಸೆಪ್ಟ್ ಬರೋದು ಒಂದು ಲೆಕ್ಕಾಚಾರ ಸಿಗುತ್ತೆ, ಕಾನ್ಸೆಪ್ಟ್ ಬದುಕಿಗೆ ಏನೋ ಒಂದು ಮಾಡ್ಬೇಕು ನಾವು, ಎಸ್ ಸಿಗುತ್ತೆ ಕಾನ್ಸೆಪ್ಟು.
ಹೌದೌದು
ಬಟ್ ಈ ಕಾನ್ಸೆಪ್ಟ್ ಹೇಗಿದೆ ಅಂದ್ರೆ, ಬರೀಲಿ ನಾವು ಬಂಡವಾಳ ಹಾಕ್ತೀವಿ, ನಾವು ಟೈಮ್ ಕೊಡ್ತೀವಿ, ಅಥವಾ ನಮ್ಗೆ ಜಾಗ ಇದೆ, ಇದೆಲ್ಲ ಮುಖ್ಯ. ನೀವು ಪ್ರಾಣಿಗಳನ್ನ ಪ್ರೀತಿಸುವಂಥ ಗುಣನೂ ನಿಮ್ಮಲ್ಲಿ ಇರಬೇಕಾಗತ್ತೆ.
ಹೌದೌದು, ಡೆಫಿನೆಟ್ಲಿ ಡೆಫಿನೆಟ್ಲಿ ಹೌದು.
ಹಾಗಿದ್ದಾಗ ಮಾತ್ರನೇ ಈ ಥರದ ಬಿಸ್ನೆಸ್ಗಳನ್ನ ಮಾಡೋಕ್ಕಾಗೋದು. ಬಟ್ ಅದು ಹೇಗೆ ಮುಂಚೆಯಿಂದ ಇತ್ತ ಅಥವಾ?
ಅದು ನಾವು 15 ಇಯರ್ಸಿಂದ ನಾವು NGOsಗೆ ಹೆಲ್ಪ್ ಮಾಡ್ತಾ ಇದ್ದೀವಿ.
ಓಕೆ.
ಎವ್ರಿ ವೀಕೆಂಡ್ ನಾವು ಅಲ್ಲಿ ಹೋಗ್ಬಿಟ್ಟು ಸರ್ವಿಸ್ ಕೊಡ್ತೀವಿ, free service, volunteering service.
ಹ್ಮ್ ಹ್ಮ್ okay.
So ಅಲ್ಲಿಂದ you get to know about dogs. ಅದನ್ನು ಇವಾಗ ಅದರಲ್ಲೂ ನಮ್ಗೆ ಗೊತ್ತಾಯಿತು ತುಂಬ ಜನಕ್ಕೆ ಇದೇ ಕಷ್ಟ ಆಗ್ತಾ ಇದೆ ಅಂತ.
ಹ್ಮ್ ಹ್ಮ್
ನಾಯಿ ಬಿಡೋಕ್ಕೆ ಜಾಗ ಇಲ್ಲ, ಬೆಕ್ಕು ಬಿಡೋಕ್ಕೆ ಜಾಗ ಇಲ್ಲ. ಸೊ ನಮ್ಮ ಹತ್ರ ನಾಯಿ ಬೆಕ್ಕು ಎರಡೂ ಬಿಡ್ಬೋದು.
ಹ್ಮ್ ಎರಡು ಇದೆ. ಓಕೆ ಓಕೆ ಸೊ ಹೇಗಿದೆ ಸರ್ ಅಂದ್ರೆ ಈಗ ನೋಡ್ತಾ ಬಂದ್ರೆ, because ಸಿಟಿಲಿ ತುಂಬಾ ಜನರಿಗೆ ಈ ಸಮಸ್ಯೆ ಇರುತ್ತೆ, ನೀವು ಹೇಳ್ದಂಗೆ ಎಲ್ಲರೂ ಆಫೀಸ್ಗೆ ಹೋಗೋರು ಇರ್ತಾರೆ, pet ನೋಡ್ಕೊಳಕ್ ಯಾರು ಇರಲ್ಲ.
ಹೌದು,
ಸೊ ಹೇಗೆ ಶುರು ಮಾಡಿದಾಗ ಫಸ್ಟ್ ನಿಮ್ಮ ಬಂದಂಥ ಕ್ಲೈಂಟ್ಗಳಾಗ್ಲಿ ಅಥವಾ ಹೇಗಿದು ಸಂಖ್ಯೆ ಜಾಸ್ತಿ ಆಯ್ತು? ಮೊದಲು ಎಷ್ಟಿತ್ತು ಫಸ್ಟ್ ಪೆಟ್ಸ್ ನಿಮ್ಮ ಹತ್ರ?
ನಮಗಿದು ಸ್ಟಾರ್ಟ್ ಮಾಡಿ ಸುಮಾರು 6 ವರ್ಷ ಆಯಿತು.
ಹ್ಮ್ ಹ್ಮ್
6 ವರ್ಷ ಬ್ಯಾಕ್ ಹೆಂಗಿತ್ತು ಅಂದರೆ ಇಂಡಸ್ಟ್ರಿ ತುಂಬ ಡಿಫ್ರೆಂಟ್ ಇತ್ತು.
Okay.
People used to hardly pay 300-400 rupees. ನಮ್ಮ ನಾಯಿನ ಇಟ್ಕೊಳ್ಳಿ, ಹೆಂಗೆ ಬೇಕಾದ್ರೂ ಇಟ್ಕೊಳ್ಳಿ, ನಾವು ಬರೋವಾಗ ಒಂದು ಬದುಕಿರಬೇಕು.
O, ಬದುಕಿದ್ರೆ ಸಾಕು ಅನ್ನೋ ಥರ.
That was the concept, ಸಾಕು ಅಂತ.
ಓಕೆ.
ಇವಾಗ ಹೆಂಗಾಗಿದೆ, 6 ವರ್ಷ later we were the first ones to start this kind of boarding. ತುಂಬ ಸ್ಪೇಸ್ ಕೊಟ್ಬಿಟ್ಟು customized meals, doctor on call ಎಲ್ಲ ನಾವು ಶುರು ಮಾಡಿದ್ದು.
ಹ್ಮ್ ಹ್ಮ್
And we were the first highest charging people also in Bangalore.
Hmm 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 hmm
We started charging 1000 rupees per day.
Per day. Hmm hmm
That was equal to human hotels.
okay, ಒಬ್ಬ ಮನುಷ್ಯನಿಗೆ ಏನು ಬೇಕಾಗುತ್ತೋ ಆ ಲೆಕ್ಕದಲ್ಲಿ 1000 rupees per day.
ಮನುಷ್ಯ, ಹೌದು, same.
Okay
So ಅವಾಗ ತುಂಬ ಹೆಸಿಟೇಷನ್ ಇತ್ತು ಸ್ಟಾರ್ಟಿಂಗಲ್ಲಿ, ಓ ಇಷ್ಟೊಂದು ತೊಗೊಳ್ತಾ ಇದ್ದೀರಾ, ಮನುಷ್ಯ ಇದ್ಬಿಡ್ಬೋದು, ಇದು ಅದು ಅಂತ.
okay. Hmm hmm hmm
But I'm like, they are no lesser than humans, they are like your kids.
ಹೌದು,
So ನೀವು ಅದನ್ನು ಕಂಪೇರ್ ಕಡಿಮೆ ಮಾಡಿದ್ರೆ ನಿಮಗೆ ಸರ್ವಿಸು ಆ ಥರನೇ ಸಿಗತ್ತೆ.
ಒಂಥರ ಮಕ್ಕಳನ್ನ ಯಾವ ರೀತಿ ನೋಡ್ಕೊಳ್ತೀವೋ ಅದೇ ರೀತಿಯಾಗಿ ನೋಡ್ಕೋಬೇಕಾಗತ್ತೆ.
ಹೌದು, ಪ್ಲಸ್
ಬಟ್ ಹೇಗೆ ಸರ್, ಈಗ ನಾಯಿನೋ ಬೆಕ್ಕನೋ ಕರ್ಕೊಂಡು ಬರ್ತಾರೆ, ನೀವು ಹೆಂಗೆ ರೆಡಿ ಆಗಿರ್ತೀರಿ? Because ಒಂದೊಂದು pet ಒಂದೊಂದು ಥರದ ಜಾತಿದಿರುತ್ತೆ ಅಂಡ್ ಹೆಲ್ತ್ ಕಂಡೀಷನ್ಸ್ ಬೇರೆ ಬೇರೆ ಇರುತ್ತೆ.
ಹೌದು ಹೌದು,
ನೀವೇನಾದರೂ ಬಂದ ತಕ್ಷಣ ಹೆಲ್ತ್ ರಿಪೋರ್ಟ್ ಏನಾದರೂ ಕೇಳ್ತೀರಾ ಅಥವಾ because ಅದರ ಫೀಡಿಂಗ್ ನೋಡಬೇಕಾಗತ್ತೆ ಎಲ್ಲನೂ ಕೂಡ?
ನಾವು ಬರೋ ಮುಂಚೆನೇ ಫಸ್ಟು ನಾವು ನಮ್ಮ ಕಾಂಟ್ಯಾಕ್ಟ್ ಮಾಡಿದ ತಕ್ಷಣ ನಾವು ಅವ್ರಿಗೆ ವಾಟ್ಸಪ್ಪಲ್ಲಿ ಎಲ್ಲ ಡೀಟೇಲ್ಸ್ ಕೇಳ್ತೀವಿ.
ಹ್ಮ್ ಹ್ಮ್
ನಮ್ಮ ಹತ್ರ ಗೂಗಲ್ ಫಾರ್ಮ್ ಇದೆ, ಅದು ಕಳಿಸ್ತೀವಿ.
ಓಕೆ
ಅದರಲ್ಲಿ health report, vaccination records, food and diet, nature of the dog, dog, cat, whatever ಎಲ್ಲ ನಮ್ಮ ಹತ್ರ ಮುಂಚೆನೇ ಬಂದುಬಿಡುತ್ತೆ.
okay. Hmm hmm Okay.
We will check through the whole thing. ಆಮೇಲೆ ಅವ್ರಿಗೆ ಓಕೆ ಹೇಳ್ತೀವಿ,
ಹ್ಮ್ ಹ್ಮ್ ಓ, ಸೊ ನೀವೆಲ್ಲ ಪ್ಲಾನ್ ಮಾಡ್ಕೋತೀರಿ ಹಾಗಾದ್ರೆ ಫಸ್ಟು?
ಪ್ಲ್ಯಾನ್ ಮಾಡ್ಕೊತೀವಿ. ಅದಕ್ಕೆ ಯಾವ ಕೆನಲ್ ಸೂಟ್ ಆಗತ್ತೆ, Where will it stay, which staff will take care.
ಹ್ಮ್ ಹ್ಮ್
ನಮ್ಮ ಹತ್ರ ಸುಮಾರು 10 ಜನ ಇದ್ದಾರೆ ಇಲ್ಲಿ.
ಹ್ಮ್ ಕೆಲಸ ಮಾಡೋರು.
ಹಾಂ, ಒಬ್ಬೊಬ್ಬರಿಗೂ ಒಂದೊಂದು ಕ್ವಾಲಿಟಿ ಇದೆ.
ಓಕೆ.
They can take care of these kind of dogs.
hmm hmm
Aggressive dogs ಇದ್ದರೆ ಇಬ್ಬರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ವೆರಿ ಸೋಬರ್, ತುಂಬ ಹೆದರ್ಕೊಂಡಿರೋ ನಾಯಿ ಇದ್ದರೆ ಅದಕ್ಕೆ ಸಪ್ರೇಟ್ ಲೇಡೀಸ್ ಇದ್ದಾರೆ. So depending on which suits whom.
Okay okay. ಅಲ್ಲ, ಆ ನಾಯಿ ಗುಣ ಹೇಗಿದೆ, ಆ ಸ್ವಭಾವ ಹೇಗಿದೆ, ಅದು ತಕ್ಕ ಹಾಗೇನೆ.
ಹೌದು, ಓನರ್ಸ್ ನಮ್ಗೆ ಹೇಳ್ತಾರೆ ಇವಾಗ ಲೇಡೀಸ್ ಜೊತೆನೇ ಇಷ್ಟಪಡುತ್ತೆ. So then we get in the female staff.
ಅಲ್ಲ, ಒಂಥರ ಇಂಟ್ರೆಸ್ಟಿಂಗ್ ಅಂತ ಅನ್ಸುತ್ತೆ, ಈಗ ಹಿಂಗೆಲ್ಲ ಇರುತ್ತಾ ಅಂತ. ನಿಜ ನಿಜ ಸರ್, ಸೇಮ್ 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 ಅದೇ ರೀತಿ.
ಮಕ್ಕಳು ನೋಡ್ಕೊಂಡಂಗೆ ಸೇಮ್ ಎಕ್ಸಾಕ್ಟ್ಲಿ.
ಬಟ್ ಹೆಂಗೆ ಈಗ ಕೆಲವೊಂದ್ಸರಿ ಒಂದೊಂದು ನಾಯಿ ಹುಷಾರ್ ತಪ್ಪೋದು ಸಡನ್ ಆಗಿ, because ಎಲ್ಲರೂ ಬೆಳಗ್ಗೆ ಬಿಟ್ಟು ಸಂಜೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಲಿಕ್ಕಾಗಲ್ಲ.
ಹೌದು
I hope may be trip ಹೋಗೋರು ಇರ್ತಾರೆ, ಮೇ ಬಿ ಫಾರಿನ್ ಹೋಗೋರು ಇರ್ತಾರೆ.
ಹೌದು, ತುಂಬ ತುಂಬ. ನಮ್ಮ ಹತ್ರ 1 ಡೇಯಿಂದ ಹಿಡಿದು 3 ಇಯರ್ಸ್ವರೆಗೂ ನಾಯಿಗಳಿದೆ.
ಓ, ಅಂದ್ರೆ ಒಂದ್ ದಿನಕ್ಕೆ ಬಿಟ್ಟು ಹೋಗೋರು ಇದ್ದಾರೆ, 3 ವರ್ಷ ಬಿಟ್ಟಿರೋರು ಇದ್ದಾರೆ.
ಹೌದು ಹೌದು, ಫಾರಿನಲ್ಲಿ ಇದ್ದಾರೆ, ಅವ್ರು ಬರೋಕ್ಕಾಗ್ತಾ ಇಲ್ಲ, ಪ್ರಾಜೆಕ್ಟ್ ನಡೀತಾ ಇದೆ.
ಸೊ 3 ವರ್ಷ ಎಲ್ಲ ಏನಕ್ಕೆ ಸರ್? ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿಂದ ಪೇ ಮಾಡ್ತಾ ಇದ್ದಾರೆ. ಇಲ್ಲಿ ಡೈಲಿ ನಾವು 2 ವಿಡಿಯೋಸ್ ಕಳಿಸ್ಬಿಡ್ತೀವಿ ಅವ್ರಿಗೆ, ಬೆಳಿಗ್ಗೆ ಸಾಯಂಕಾಲ.
ಇಲ್ಲಿ ನೋಡು. ಹ್ಮ್ ಹ್ಮ್ <laughs>
ಅವ್ರು ನೋಡ್ಕೊಂಡು ಅಲ್ಲೇ ಇದ್ದಾರೆ, ಬಂದಾಗ ತೊಗೊಂಡು ಹೋಗ್ತೀವಂತ.
ನೈಸ್ ಅಲ್ಲ, ನೈಸ್ ಸರ್. ಸರ್, ಹೆಂಗೆ ಡಾಕ್ಟರ್ ಫೆಸಿಲಿಟಿ ಎಲ್ಲ ಹೇಗಿರುತ್ತೆ? I mean to say.
on call ನಮ್ಮ ಹತ್ರ 3 ಜನ ಡಾಕ್ಟರ್ಸ್ ಇದ್ದಾರೆ. ಸೊ ಎನಿ ಇಶ್ಯೂ ಇಲ್ಲಿ ಪಕ್ಕ ಕ್ಲಿನಿಕ್ಸು ಇದೆ, ಅವ್ರ ಜೊತೆನೂ ಟೈಅಪ್ ಇದೆ ನಮ್ಮದು.
ಹ್ಮ್ ಹ್ಮ್
ಸೊ ಎನಿ ನಮ್ಮ ಹತ್ರ ವೆಹಿಕಲ್ಲು ಇದೆ. So any emergency, if it's a minor emergency, doctor ಇಲ್ಲೇ ಬರ್ತಾರೆ. ಏನೋ ಮೇಜರ್ ಏನೋ ಆಯಿತು, ಜನರಲಿ ಡಸಂಟ್ ಹ್ಯಾಪನ್, ಆಯಿತು ಅಂದರೆ ನಾವು ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀವಿ.
ಹ್ಮ್ ಓಕೆ ಓಕೆ. ಸೊ ಇಲ್ಲಿ ಅಂದ್ರೆ ಈಗ ಯಾವುದೇ ಇರಲಿ, ಬೆಕ್ಕು ಇರಲಿ ಅಥವಾ ನಾಯಿ ಇರಲಿ, ಕರ್ಕೊಂಬಂದು ಬಿಡ್ತಾರೆ, ಅವ್ರ ನಂತರ ಕರ್ಕೊಂಡು ಹೋಗ್ತಾರೆ. ಬಟ್ ಆ ಟೈಮ್ ಇದೆಯಲ್ಲ, ಪೆಟ್ಟಲ್ಲಿ ಸ್ಪೆಂಡ್ ಮಾಡೋ ಟೈಮ್ ಹೆಂಗೆ ಪ್ಲಾನ್ ಮಾಡ್ತೀರಾ? ಲೈಕ್ ಅದು ಬರೀ ಕೆನಲಲ್ಲೇ ಇರಬೇಕಾ ಅಥವಾ ಅದಕ್ಕೆ ಏನಾದ್ರು ಆಕ್ಟಿವಿಟೀಸ್ ಇದೆಯಾ? ಹೇಗೆ ಪ್ಲಾನ್ ಮಾಡ್ತೀರಾ ಎಂಗೇಜ್ ಆಗಿಡೋಕೆ ಅವನ್ನ?
Depending on the energy level ಆ ನಾಯಿದು ಬೆಕ್ದು, will plan their activities.
hmm
Basically ಇವಾಗ ಹೆಂಗಿದೆ, ಇವಾಗ ನೋಡಿ ಈ ಮಧ್ಯಾಹ್ನ ಟೈಮಲ್ಲಿ ಎಲ್ಲ ಮಲ್ಕೊಂಡಿದೆ.
ಹ್ಮ್ ಹ್ಮ್
ದಿವ್ಸಕ್ಕೆ 4 ಸರಿ ಆಚೆ ಬಿಡ್ತೀವಿ ಗ್ರೌಂಡಲ್ಲಿ for dogs.
okay Okay.
High energy dogs ಜಾಸ್ತಿ ಬರುತ್ತೆ, ಲೋ ಎನರ್ಜಿ Dogs ಕಡಿಮೆ ಬರುತ್ತೆ.
ಹ್ಮ್ ಹ್ಮ್
ಬೆಕ್ಗಳಿಗೆ ಅದರದ್ದೇ ಸಪ್ರೇಟ್ ರೂಮ್ ಇದೆ. ಸೈಲೆಂಟ್ ಕಾರ್ನರ್ ಕೊಟ್ಟರೆ ವರ್ಟಿಕಲ್ ಸ್ಪೇಸ್ ಕೊಟ್ಟಿದ್ದೀವಿ, ಅದು ಅಪ್ ಆ್ಯಂಡ್ ಡೌನ್ ಆಗುತ್ತೆ, ಸ್ವಲ್ಪ ಆಚೆನೂ ಬಿಡ್ತೀವಿ.
ಓಕೆ <laughs> okay
But depending on the energy levels ನಾವು ಪ್ಲ್ಯಾನ್ ಮಾಡ್ತೀವಿ.
ಓಕೆ. ಫುಡ್ ಎಲ್ಲ ಯಾವ ರೀತಿ ಓಕೆ ಕೊಡುವಂಥದ್ದು?
ಫುಡ್ ಕಂಪ್ಲೀಟ್ಲಿ ಕಸ್ಟಮೈಸ್ಡ್ ನಮ್ಮದು.
ಹ್ಮ್
ನೀವು ಮನೆಯಲ್ಲಿ ಏನು ಕೊಡ್ತಾ ಇದ್ದೀರಾ ಅದೇ ಡಯಟ್ನ ಇಲ್ಲಿ ಫಾಲೋ ಮಾಡ್ತೀವಿ.
ಓಕೆ.
The reason being, ಕೆಲವು ಕೆನಲ್ಸ್ ಮಾಡಲ್ಲ, ಕೆಲವು ಮಾಡುತ್ತೆ ಆ ಥರ. The reason being, ಇವಾಗ ನಿಮ್ಮ ಮನೆಯಿಂದ ಬಂದಿರುತ್ತೆ, ನಿಮಗೂ ಒಂದು ಅಭ್ಯಾಸ ಇರುತ್ತೆ ಊಟ.
ಹೌದು.
Because you are a human, you would like to taste new things. But ಡಾಗ್ಸ್ಗೆ ಆ ಥರ ಇಲ್ಲ. ಅವ್ರಿಗೆ ನಂಗೆ ಇದೇ ರೆಗ್ಯುಲರ್ ಇರಬೇಕು, ಇಲ್ಲಾಂದರೆ ಹೊಟ್ಟೆ ಕೆಟ್ಟೋಗುತ್ತೆ if you suddenly change.
ಹ್ಮ್ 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 ಹೌದು.
ಸೊ ಮನೆಯಿಂದ ಅವ್ರು ಏನೇನು ಹೇಳ್ತಾರೋ ಅದನ್ನೇ ಇಲ್ಲಿ ಪ್ರಿಪೇರ್ ಮಾಡ್ತೀವಿ. ಇನ್ ಹೌಸ್ ಕಿಚನ್ ಇದೆ, we prepare everything here.
hmm ಒಟ್ಟಲ್ಲಿ ಮನೇಲಿ ಹೆಂಗಿದೆಯೋ ಅದೇ ಥರ ವಾತಾವರಣ, <laughs> ಸೆಕೆಂಡ್ ಹೋಮ್ ಅಂತ.
ಅದೇ ಥರ ಇಲ್ಲಿ ಸೆಕೆಂಡ್ ಹೋಮ್ ಅನ್ಕೊಂಬಿಡಿ.
ಸೊ ಮನೇಲಿ ಏನು ಬೇಕು ಎಲ್ಲ ನಾವು ಮಾಡ್ಕೊಂಡು ತಿಂತೀವಿ, ಆ ರೀತಿಯಾಗಿ ಇಲ್ಲಿ ಬಡಿಸ್ತೀರಿ.
ಹೌದು ಹೌದು.
ಆ್ಯಂಡ್ ಡಾಕ್ಟರ್ ಇರ್ತಾರೆ, ಸೊ ಪ್ರತಿಯೊಂದನ್ನು care ತಗೊಳ್ಳೋ.
ಪ್ಲಸ್ ನಾಯ್ದು ಹ್ಯಾಬಿಟ್ಸು ಹೇಳ್ಬಿಡ್ತಾರೆ, ಇಷ್ಟೊತ್ತಿಗೆ ಇಷ್ಟೊತ್ತು ಆಡುತ್ತೆ, ಈ ಥರ ಬಾಲ್ ಎಸೆದ್ರೆ ಈ ಥರ ಆಡುತ್ತೆ.
ಹ್ಮ್
They tell us all those basic stuff, ಅದನ್ನು ನಾವು ನೋಡ್ಕೊತೀವಿ.
okay. ಸೊ ಮೇ ಬಿ ಆಕ್ಟಿವಿಟೀಸ್ ಆ ಥರನೇ ಪ್ಲಾನ್ ಮಾಡಿದ್ದೀರಾ ಅನ್ಕೋತೀನಿ ನಾನು.
ಹೌದು ಹೌದು ಹೌದು.
Nice sir. But ನಿಮ್ಮಲ್ಲಿ ನೀವು ಏನು ಚೇಂಜಸ್ ಕಂಡ್ಕೊಂಡಿದ್ದೀರಾ? Because being a business man, ಅಫ್ಕೋರ್ಸ್ ನೆಟ್ವರ್ಕ್ ಆಗಲಿ ಇದೆಲ್ಲನೂ ಇಂಪಾರ್ಟೆನ್ಸ್ ಆಗುತ್ತೆ. ಬಟ್ ಯಾವಾಗ ನಾವು ಕೆಲಸ ಮಾಡ್ತಾ ಮಾಡ್ತಾ ನಮ್ಮಲ್ಲೂ ಒಂದು ಸ್ವಲ್ಪ ಚೇಂಜಸ್ ಆಗ್ತಾ ಹೋಗುತ್ತೆ. ಸೊ ಏನು ಚೇಂಜಸ್ ಆಗಿದೆ ನಿಮ್ಮಲ್ಲಿ?
ತುಂಬ ಕಲಿಯೋಕ್ಕೆ ಸಿಕ್ಕಿದೆ.
<laughs>
ಮುಂಚೆ ಪೇಷನ್ಸ್ ಕಡಿಮೆ ಇತ್ತು. ನಾನು ಮುಂಚೆ ಐಟಿನಲ್ಲೂ ಇದ್ದೆ, ಅದ್ರ ಮುಂಚೆ ಇವೆಂಟ್ಸಲ್ಲಿದ್ದೆ. ಸೊ ಅದು ಬೇರೆ ಥರ ಫೀಲ್ಡ್ ಇತ್ತು. ಇಲ್ಲಿ ನಾಯಿಗಳ ಜೊತೆ ಇಂಟರಾಕ್ಟ್ ಮಾಡಿ ಮಾಡಿ you learn different things.
ನಿಜ.
ಇವಾಗ ನೇಚರಲ್ಲಿ ಹೆಂಗಿರತ್ತೆ, ಈ every dog will teach you something.
Exactly, ಸಿಗುತ್ತೆ.
ಸಿಟ್ಟಿರೋ ನಾಯಿ ಬಂದರೆ ಅದನ್ನು ಹೆಂಗೆ ಡೀಲ್ ಮಾಡೋದು, same thing can be applied to human beings ಅಷ್ಟೇ.
human being ಅಷ್ಟೇ.
ಸೊ ಪೇಷನ್ಸ್, ಇದು happiness, they very happy when they get to know you, immediately they become happy.
ಖಂಡಿತ.
So all those things are there that you pick up from a dog and a cat.
<laughs> Fine sir. But ಒಂದು ಹಂತದಲ್ಲಿ ನಾವು ನೋಡ್ತಾ ಬಂದರೆ ನೆಟ್ವರ್ಕ್, I mean marketing ಆಗಲೇಬೇಕು, ಒಂದು Business ನಡಿಬೇಕು ಅಂದರೆ.
ಹೌದು,
ಬಟ್ ಈ ವಿಷಯದಲ್ಲಿ ನೀವು ಹೆಂಗೆ ಪ್ಲಾನ್ ಮಾಡಿದ್ದೀರಾ ನಿಮ್ಮ ನೆಟ್ವರ್ಕ್ನ ಬಿಲ್ಡ್ ಮಾಡೋಕ್ಕೆ ಅಥವಾ ಮಾರ್ಕೆಟಿಂಗ್?
ನಮ್ಮದು ವರ್ಡ್ ಆಫ್ ಮೌತೆ ಜಾಸ್ತಿ. ಇವಾಗ ನೀವು ಬಂದು ನಿಮ್ಮ ನಾಯಿನ ಬಿಡ್ತೀರಾ, you have a good experience, ನೀವು ಹೋಗ್ಬಿಟ್ಟು ನಿಮ್ಮ ನೇಬರ್ಸ್ಗೆ ಹೇಳ್ತೀರಾ.
ಹ್ಞೂ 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 ಓಕೆ
ಸೊ ಸಿಮಿಲರ್ಲಿ ಇವಾಗ 6 ಇಯರ್ಸಿಂದ ಬೆಳ್ಕೊಂಡು right now we are running about at 80% capacity all the time.
Okay okay. ಯಾವ ಥರದ ಜನ ಜಾಸ್ತಿ ಬಂದು ಇಲ್ಲಿ ಪೆಟ್ನ ಬಿಟ್ಟು ಹೋಗ್ತಾರೆ? ಲೈಕ್ IT employees ಇರ್ತಾರ ಅಥವಾ NRIಗಳು ಇರ್ತಾರ ಅಥವಾ ಲೈಕ್ ಈ ಥರದ ಒಂದಷ್ಟು ಕ್ಯಾಟಗರಿ ಇರುತ್ತೆ ಅಲ್ವಾ?
ಆ ಥರ ಏನೂ ಇಲ್ಲ, ನಮ್ಮದು ಎಲ್ಲ ಫ್ರಮ್ ಸೆಲೆಬ್ರಿಟೀಸ್ ಟು ಆಟೋ ಡ್ರೈವರ್ಸ್ವರೆಗೂ ಬಂದಿದ್ದಾರೆ.
ಓಕೆ ಓಕೆ,
ಅವ್ರಿಗೆ ನಾಯಿ ಮೇಲೆ ಪ್ರೀತಿ ಇದ್ದರೆ ಬರ್ತಾರೆ.
ಬಂದೇ ಬರ್ತಾರೆ.
ಯಾಕಂದರೆ when they are going for, ಎಲ್ಲರೂ ಹಾಲಿಡೇ ಹೋಗಲೇಬೇಕು, ಆರ್ಸ್ ಮೆಡಿಕಲ್ ಎಮರ್ಜೆನ್ಸಿ ಇರತ್ತೆ, ಏನೋ ಒಂದು ಇದ್ದೇ ಇರತ್ತೆ ಮನೆಯಲ್ಲಿ.
ಓಕೆ,
ಆವಾಗ ನಮ್ಮ ನಾಯಿನ ಚೆನ್ನಾಗಿ ನೋಡ್ಕೋಬೇಕು ಅಂದರೆ they'll find a good boarding center.
ನಿಜ.
ನಮ್ಮದೇ ಅಂತ ಅಲ್ಲ, lot of other boarding centers, they'll find a good boarding center and pay and go.
okay. ಹ್ಞೂ ಹ್ಞೂ Okay, nice nice. Like ಇದನ್ನು ನಾವು ಇನ್ವೆಸ್ಟ್ಮೆಂಟ್ ಅಂತ ಕನ್ಸಿಡರ್ ಮಾಡೋದಾದ್ರೆ ಬೇಸಿಕ್ ಆಗಿ ನಮ್ಗೆ ಏನು ಬೇಕಾಗುತ್ತೆ ಆ್ಯಂಡ್ ಎಷ್ಟು ಆಗಬಹುದು ಇನ್ವೆಸ್ಟ್ಮೆಂಟ್ಗೆ? Because channel ನೋಡ್ತಿರೋರಲ್ಲಿ ಕೂಡ ಈ ಒಂದು ಪ್ರಾಣಿಗಳನ್ನ ಪ್ರೀತಿಸುವಂಥ ಗುಣ ಇರಬಹುದು, ಬಟ್ ಅದನ್ನೇ ಅವ್ರ ಜೀವನ ಮಾಡ್ಕೋಬೇಕು ಅಂತ ಅನ್ನೋದು ಗೊತ್ತಿಲ್ಲದೇನೂ ಇರಬಹುದು.
ಹೌದು.
ಸೊ ಅವ್ರಿಗೊಂದು ಇನ್ಸ್ಪೈರಿಂಗ್ ಆಗಿರಲಿ ಅನ್ನೋದಕ್ಕೋಸ್ಕರ ಈ ಮಾಹಿತಿ. ಸೊ ಬಂಡವಾಳ ಅಂತ ನಾವು ಲೆಕ್ಕ ಹಾಕೋದಾದ್ರೆ ಬೇಸಿಕ್ ಆಗಿ ಏನು ಬೇಕಾಗುತ್ತೆ ಅಥವಾ ಎಷ್ಟು ಬೇಕಾಗುತ್ತೆ ಸರ್?
ಸೊ ನಮ್ಮದು ಇದು 60 ಕೆಪಾಸಿಟಿ ಸೆಂಟರ್ ಇದೆ. ಇದು ನಮಗೆ 50 ಲ್ಯಾಕ್ಸ್ ಆಯಿತು.
ಹ್ಞೂ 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 okay okay.
It can go up to 1 crore depending on ನೀವು ಎಷ್ಟು ಫೆಸಿಲಿಟೀಸ್ ಕೊಡ್ತೀರಾ, ಎಷ್ಟು ರೂಮ್ಸ್ ಕಟ್ತೀರಾ, ಸ್ಟಾಫ್ಗೆ ರೂಮ್ ಕಟ್ಟಬೇಕು.
ಹ್ಞೂ ಹ್ಞೂ ಹೌದು.
ಅದರಲ್ಲಿ 75% ಅರ್ನಿಂಗ್ ಸ್ಪೇಸ್ ಇರುತ್ತೆ, 25% ನಾನ್ ಅರ್ನಿಂಗ್ ಸ್ಪೇಸು ಇರುತ್ತೆ.
ಹ್ಞೂ ಖಂಡಿತ ಖಂಡಿತ.
ಸೊ ಅದನ್ನು ತಲೆಯಲ್ಲಿ ಇಟ್ಕೊಂಡು you have to coordinate that. You can start from say 20 lakh investment also, depending on, ಹಾಂ, it's a number game basically ಇದು.
ಹ್ಞೂ ಹ್ಞೂ ಅಂದ್ರೆ ಅವಾಗ ಕಡಿಮೆ ಪೆಟ್ಸ್ ನಾವು ಇಟ್ಕೊಳ್ಳೋ ಥರ. ನಿಜ, ಜಾಸ್ತಿ ಪೆಟ್ಸ್ಗಳು ಬೇಕಾದಾಗ ಜಾಸ್ತಿ ಜಾಗ ಬೇಕಾಗುತ್ತೆ ಆ್ಯಂಡ್ ಆಬ್ವಿಯಸ್ಲಿ ಇನ್ವೆಸ್ಟ್ಮೆಂಟ್ ಜಾಸ್ತಿ.
ನೀವು ಎಷ್ಟು, ಹೌದು,
ಬಹುಶಃ ಅನ್ಸುತ್ತೆ ಜಾಗ ಏನಾದರೂ ಸ್ವಂತದ್ದು ಇದ್ಬಿಟ್ರೆ that will be the ತುಂಬಾ ಸೇವ್ ಆಗುವಂಥದ್ದು ಅಂತ ಅನ್ಕೊಳ್ತೀನಿ.
that is very beneficial, very beneficial, ಹೌದು. ಬಟ್ ಅದ್ರಲ್ಲಿ ಏನಂದರೆ ತುಂಬ ಜನ ಟ್ರೈ ಮಾಡಿದ್ದಾರೆ, ಸ್ವಂತ ಜಾಗ ಇದ್ದರೆ ಈ ಥರ ಶೆಡ್ ನಿಲ್ಲಿಸ್ಬಿಟ್ರೆ ಆಗೋಗುತ್ತೆ ಅಂತ.
ಹ್ಞೂ
It doesn't work like that.
ಹ್ಞೂ ಹ್ಞೂ
You need at least 10 years background in animal welfare.
Okay, ಅಲ್ವಾ, ಅದ್ರದ ಹಾವಭಾವ ಏನು ಅಂತ ಗೊತ್ತಾಗುತ್ತೆ.
ಯಾಕಂದರೆ ನಾಯಿ ಕಚ್ಚತ್ತೆ, ನಾಯಿಗೆ ಏನಾಗ್ತಾ ಇದೆ ಅದೆಲ್ಲ ನಿಮಗೆ ಅಟ್ಲೀಸ್ಟ್ ಗೊತ್ತಾಗಬೇಕು.
ಖಂಡಿತ ಖಂಡಿತ ಸರ್. ಸರ್, ಈಗ ನಾವು ನೋಡ್ತೀವಿ ಸಾಮಾನ್ಯವಾಗಿ, ಈಗ ನಮ್ಮ ಹತ್ರ ದುಡ್ಡೇ ಇಲ್ಲ, ಬಟ್ ಒಂದು ಐಡಿಯಾ ಇದೆ ಪ್ರಾಣಿಗಳಂದ್ರೆ ಇಷ್ಟ ಅಂತ. ಸೊ ಆ ಥರ ನಾವು ನೋಡ್ತಾ ಬಂದಾಗ ಇತ್ತೀಚಿನ ದಿನಗಳಲ್ಲಿ ಆ ಒಂದು ಬದುಕಿನ ರುಚಿ ಕಂಡವ್ರನ್ನ ನೋಡ್ತಾ ಇದ್ವಿ. ಲೈಕ್ Dog ವಾಕರ್ಸ್ ಅಂತ ಅವ್ರನ್ನ ಕರೀತಾರೆ. ಮನೆ ಮನೆ ನಾಯಿಗಳನ್ನ ಅವರೇ ಕರ್ಕೊಂಡು ಹೋಗಿ ಟೈಮ್ ಟು ಟೈಮ್ ವಾಕಿಂಗ್ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಿಟ್ಬಿಡ್ತಾರೆ. ಲೈಕ್ ಅವ್ರದ್ದು ಇನ್ವೆಸ್ಟ್ಮೆಂಟ್ ಏನೂ ಇರೋದಿಲ್ಲ ಅಲ್ಲಿ. Like how it works, like ಜನರಿಗೆ ಇನ್ವೆಸ್ಟ್ಮೆಂಟ್ ಇಲ್ಲ ನಮ್ಮ ಹತ್ರ, ಬಟ್ ಈ ಕೆಲಸ ನನಗೆ ಇಷ್ಟ ಅಂತ ಅನ್ನೋರಿಗೆ ಮೇ ಬಿ ನಿಮ್ಮಿಂದ ಏನು ಹಿಂಟ್ ಸಿಗ್ಬೋದು ಅವ್ರಿಗೆ?
ನೀವು please, anybody who is trying to try this business, anything to do with animals, at least one year volunteering ಮಾಡಿ.
hmm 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 Okay.
Without that, don't get into this business, because ಅದು ಚಿಕ್ಕ ಚಿಕ್ಕದೇನೋ ಇರುತ್ತೆ, very small minute things about the animals, about your personality, ನಿಮ್ಗೆ ಏನು ಇಷ್ಟ ಆಗುತ್ತೆ, ಏನು ಇಷ್ಟ, even you learn about yourself.
ಕಲಿಯುವಂಥದ್ದು.
So ಅದೆಲ್ಲ ಒನ್ ಇಯರಲ್ಲಿ ನೀವು ಅಟ್ಲೀಸ್ಟ್ ಫ್ರೀ ಟೈಮ್ ಕೊಟ್ಟು ಡೆಡಿಕೇಟ್ ಮಾಡಿ, ಯಾವ್ದಾದ್ರು NGOಗೆ ಹೋಗ್ಬಿಟ್ಟು ಅಲ್ಲಿ ಬೇರೆ ಬೇರೆ ಥರ ನಾಯಿ ಇರುತ್ತೆ, Cats ಇರುತ್ತೆ.
ಖಂಡಿತ ಖಂಡಿತ. ಹ್ಮ್ ಹ್ಮ್
So you should see all that, understand the whole thing, and ಆಮೇಲೆ ಏನಾದ್ರು Business ಶುರು ಮಾಡಿ.
okay. ನಿಜ ನಿಜ.
ಇಲ್ಲಾಂದರೆ ತುಂಬ ಕಷ್ಟ.
ಕಷ್ಟ ಇದೆ, ನಿಜ ಸರ್. ಸರ್, ಇಲ್ಲಿ ಯಾವ್ಯಾವ ಜಾತಿ ನಾಯಿಗಳಿದೆ ಅಥವಾ ಬೆಕ್ಕುಗಳಿದೆ ನಿಮ್ಮ ಹತ್ರ?
ಎಲ್ಲ ಜಾತಿ ನಾಯಿನೂ ಇದೆ, ಈ ಥರ ಇಲ್ಲ ಅಂತ ಇಲ್ಲ.
ಹೌದಾ? Because ಕೆಲವೊಂದಕ್ಕೆ ತುಂಬಾ ಸೂಕ್ಷ್ಮವಾಗಿರ್ತವೆ, ವೆದರ್ ಕಂಡೀಷನ್ಸ್ ನೋಡಬೇಕು.
ಹೌದು ಹೌದು,
ಕೆಲವೊಂದಿಲ್ಲ ತುಂಬಾ ಇನಫ್ ಸ್ಟ್ಯಾಂಡ್ ಮಾಡುವಂಥವೇ ಇರ್ತವೆ.
ನಿಜ.
ಸೊ ಎಲ್ಲ ಥರದ್ದು ಇದೆ.
ನಮ್ಮ ಸ್ಟ್ರಾಂಗೆಸ್ಟ್ ನಾಯಿಗಳಂದರೆ ನಮ್ಮ ದೇಸಿ ನಾಯಿಗಳು.
ದೇಸಿ ನಾಯಿ,
Glad to see that lot of people are adopting desi, but otherwise regular Labrador, German Shepherd, Jack Russell Terrier, ನೀವು ಯಾವ ಬ್ರೀಡ್ ಅನ್ಕೋತೀರಿ ಎಲ್ಲ ಬಂದು ಹೋಗುತ್ತೆ.
desi. Okay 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 sir, fine sir. Almost ನಾವು ಒಂದು ಹಂತಕ್ಕೆ ಮಾತಾಡಿದ್ವಿ. ಆ್ಯಂಡ್ ನಾವು ನೋಡ್ತಾ ಬಂದಾಗ ಲಾಭ, because ಒಂದು ಬಿಸ್ನೆಸ್ಸಿಗೆ ಲಾಭನೇ ನಮಗೆ ಮತ್ತೆ ಮುಂದೆ ಕರ್ಕೊಂಡು ಹೋಗುವಂಥದ್ದು.
ಹೌದು.
ಎಷ್ಟು ನಾವು ಗಳಿಸಬಹುದು ಸರ್, ಅಥವಾ ನೀವು ಮಾಡ್ತಾ ಇದ್ದೀರಿ, like no it is inspiring to again ನಮ್ಮ ವ್ಯೂವರ್ಸ್ಗೆ ಅದು ಇನ್ಸ್ಪೈರಿಂಗ್ ಆಗಲಿ ಅಂತ.
ಸೊ ಅದೇ ಹೇಳಿದ್ನಲ್ಲ ನಿಮಗೆ, ನಂಬರ್ ಗೇಮ್ ಇದು.
ಹ್ಞೂ ಹ್ಞೂ
ನಿಮ್ಮ ಹತ್ರ ಎಷ್ಟು ಕೆನಲ್ಸ್ ಇದೆಯೋ ಅದ್ರ ಮೇಲೆ. So approximately I'm giving you a number of 20 kennels ಕಟ್ತೀರಾ ನೀವು.
yeah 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 ಹಾಂ ಹಾಂ
20 ಕೆನಲ್ಸ್ ಅಂದರೆ ಮಂತ್ಲಿ 2 to 3 lakhs earn ಮಾಡ್ಬೋದು.
earn ಮಾಡ್ಬೋದು. ಓಕೆ, ಅಂದರೆ ಒಂದು 20 ನಾವು ಪೆಟ್ಸ್ಗಳಿಗೆ, 20 ನಾಯಿ ಅಥವಾ ಬೆಕ್ಕುಗಳನ್ನು ನಾವು ಸಾಕಷ್ಟು ಸೌಲಭ್ಯ ಮಾಡಿಕೊಟ್ರೆ, ಸೊ ತಿಂಗಳಿಗೆ 2ರಿಂದ 3 ಲಕ್ಷ ಗಳಿಸಬಹುದು, ಎಲ್ಲ ಎಕ್ಸ್ಪೆನ್ಸಸ್ ತೆಗೆದು ನಾವು ಕೂಡ ತೆಗೆದ್ಬಿಟ್ಟು.
ಹೌದು ಹೌದು, ತೆಗೆದ್ಬಿಟ್ಟು. ಹೌದು, ಕರೆಕ್ಟ್.
ಲೈಕ್ ಈಗ ಒಂದೇ ದಿನಕ್ಕೆ ಅಥವಾ 1 ಅವರ್ 2 ಅವರ್ ಬಂದ್ಬಿಟ್ಟು ಹೋಗ್ತಿರ್ತಾರೆ ನಾಯಿನೋ ಬೆಕ್ಕನೋ, ಅವ್ರಿಗೆ ಹೆಂಗೆ ಚಾರ್ಜ್ ಮಾಡಬೇಕು ನಾವು?
ಹೌದು,
ಜಸ್ಟ್ ಏನೋ ಒಂದು ನಂಬರ್ ಅವ್ರಿಗೆ ಸಿಗಲಿ ಅಂತ.
ನಾವು ₹500 ಚಾರ್ಜ್ ಮಾಡ್ತೀವಿ.
ಅವರ್ಲಿ?
ಹಾಂ, ಅವರ್ಲಿ ಅಲ್ಲ, ಪರ್ ಡೇ.
ಓಕೆ, Per day.
ಹೌದು, ನಮ್ಮದು ಅವರ್ಲಿ ಚಾರ್ಜಸ್ ಇಲ್ಲ, because ಜನ ಬೆಂಗಳೂರಲ್ಲಿ ಗೊತ್ತಲ್ಲ, ನೀವು ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗ್ಬೇಕಂದ್ರೆ 3 ಅವರ್ಸ್ ಮಿನಿಮಮ್.
ಅದು ಬರೋತ್ತಿಗೆ ಟೈಮ್ ತೊಗೊಂಡ್ಬಿಡುತ್ತೆ.
ಹೌದು.
Sure sir, sure, fine fine.
So we give 8 hour slot, ₹500 ಕೊಡಿ, 8 ಅವರ್ಸ್ ಸ್ಲಾಟು, ನೀವು ಹೋಗಿ ಬನ್ನಿ.
ಓಕೆ, ಸೊ ಇದು ಒಂದು ಪ್ಯಾಟರ್ನ್ ಹೋಗುತ್ತೆ.
ಹೌದು
ಮೇ ಬಿ ಇದು ಆಯಾ ಊರಿಗೆ ತಕ್ಕ ಹಾಗೆ ಒಂದು ಸ್ವಲ್ಪ ಚೇಂಜಸ್ ಆಗುತ್ತೆ ಅಂತ ನಾನು ಅನ್ಕೊಳ್ತೀನಿ.
ಹೌದು ಹೌದು, ನಮ್ಮದು ಪ್ಲಾನ್ಸು ಇದೆ.
ಇದು ಬೆಂಗಳೂರಲ್ಲಿರುವಂಥ ಪ್ರೈಸ್.
ಇವಾಗ ನೀವು 10 ದಿವಸ ಬಿಡ್ತಾ ಇದ್ದೀರಾ ಅಂದರೆ ನೀವು ಡಿಸ್ಕೌಂಟೆಡ್ ಪ್ಲಾನ್ಸ್ ಇದೆ. ಕೆಲವರು ಒಂದೊಂದು ಎರಡೆರಡು ವರ್ಷ ಬಿಟ್ಟು ಹೋಗಿದ್ದಾರೆ, ಅವ್ರಿಗೆ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಮಾರ್ಜಿನ್.
ನಾವು ಇನ್ನೂ ಮಾರ್ಜಿನ್ ಕಡಿಮೆ ಕೊಡಬೇಕಾಗತ್ತೆ.
ಹೌದು,
Okay sir, like future plans ಏನಿದೆ ನಿಮ್ಮದು? ಅಂದರೆ ಈಗ ಸದ್ಯ ನಾಯಿಗಳಿದೆ, ಬೆಕ್ಕುಗಳಿದೆ, ಲೈಕ್ ಎನಿ ಫ್ಯೂಚರ್ ಪ್ಲಾನ್ಸ್?
ಇಲ್ಲಿ ನಮ್ಗೆ ಇವಾಗ ಯಲಹಂಕನಲ್ಲಿ 3 ಸೆಂಟರ್ಸ್ ಆಗಿದೆ.
ಓಕೆ.
ಇವಾಗ ನಾವು ಸೌತ್ bangalore ನೋಡ್ತಾ ಇದ್ದೀವಿ.
ಹ್ಮ್ ಹ್ಮ್
We are trying to expand in South Bangalore. ನಮ್ಮದು ಆಲ್ಮೋಸ್ಟ್ 50% ಕ್ಲೈಂಟ್ ಸೌತ್ bangalore ಇಂದ ಬರ್ತಾರೆ.
ಓಕೆ.
ಸೊ ಆ ಕಡೆ ಏನೋ ಸೆಂಟರ್ ಮಾಡಬೇಕು ಅಂತ ನೋಡ್ತಾ ಇದ್ದೀವಿ.
<laughs> ಫೈನ್. ಮೀನ್ಸ್ ಈ pet ಕ್ಯಾಟಗರಿ ಸೇಮ್ ಇರುತ್ತಾ ಅಥವಾ ಲೈಕ್ ಬೇರೆ ಬೇರೆ ಏನೋ ಎಕ್ಸ್ಟೆಂಡ್ ಆಗೋಂಥದ್ದು ಇದೆಯಾ?
ನೋ, ಜನರಲಿ ಇವೆರಡೆ, ಯಾಕಂದರೆ ದೀಸ್ ಟೂಗೆ ಬೇರೆ ಯಾವುದು ಮಿಕ್ಸ್ ಮಾಡೋದು ಕಷ್ಟ.
ಎರಡೇ ಇರುವಂಥದ್ದು, ಮಾಡೋಕ್ಕಾಗಲ್ಲ. ನಿಜ ನಿಜ. Very nice sir. But ನಿಮ್ಮ ಬದುಕಿನ ರುಚಿ ಹೀಗೆ ಕಾಣ್ತಾ ಇದ್ದೀರಲ್ಲ, ಅದೇ ಖುಷಿ ಇದೆ ನಮಗೆ. ಆ್ಯಂಡ್ ಅಫ್ಕೋರ್ಸ್ ವೀಕ್ಷಕರೇ, ಇದು ಅವರ ಅನುಮತಿ ಮೇರೆಗೆ ನಾನು ನಿಮಗೆ ಇವರ ಮಾಹಿತಿನೂ ಕೊಡ್ತಾ ಇದ್ದೀನಿ ನಿಮಗೆ. ಅಂದರೆ ನೀವೇನಾದರೂ ಈ ರೀತಿ ಸೆಂಟರ್ಸ್ನ ಶುರು ಮಾಡಬೇಕು ಅಥವಾ ಅದ್ರ ಬಗ್ಗೆ ಮಾಹಿತಿ ಬೇಕಿತ್ತು, because ಎಲ್ಲನೂ ಎಲ್ಲರಿಗೂ ಗೊತ್ತಿರುತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಅವ್ರನ್ನ ಭೇಟಿ ಮಾಡಬೇಕು ಅಂತಿದ್ರೆ ಅಥವಾ ನಿಮ್ಮ ಪೆಟ್ನ ಇಲ್ಲಿ ಬಿಡಬೇಕು ಅಂತಿದ್ರೆ ಯಾವುದೇ ಮಾಹಿತಿಗಾಗಲಿ, ಸೊ ಡಿಸ್ಕ್ರಿಪ್ಷನಲ್ಲಿ ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ಈ ರೀತಿ ರುಚಿಯನ್ನು ಪ್ರಾಣಿ ಪ್ರಿಯರು ಖಂಡಿತ ಅನುಭವಿಸ್ತಾರೆ ಅಂತ ಅನ್ಕೊಳ್ತೀನಿ ನಾನು. Anyways sir, thank you so much. ಒಂದು ಒಳ್ಳೆ ಅನುಭವನ ಕೊಡ್ತಾ ಇದ್ದೀರಿ. ನಮಗೂ ಇಲ್ಲಿ ಆ ಫೀಲ್ ಬೇರೆ, ಆ ವೈಬ್ಸೇ ಬೇರೆ ಆಗ್ತಿದೆ ನಮಗೂ ಕೂಡ. ಏನೋ ನಾವು ಒಂದು ಎಂಜಾಯ್ ಮಾಡ್ತಾ ಇದ್ದೀವಿ ಕೂಡ. ಬಟ್ ಮುಂದಿನ ಫ್ಯೂಚರಲ್ಲಿ ಇನ್ನೂ ಜಾಸ್ತಿ ಆಗಲಿ ಆ್ಯಂಡ್ ನಿಮ್ಮ ಬದಲಾವಣೆ ಏನಿದೆಯಲ್ಲ ಆ ಜೀವನದಲ್ಲಿ, ಅದು ಎಲ್ಲರ ಬದಲಾವಣೆನೂ ಆಗಲಿ ಅಂತ ಕೇಳ್ಕೊತೀನಿ sir. Thank you, thank you so much.
Thank you, thank you so much.
ವೀಕ್ಷಕರೇ, ನೋಡಿದ್ರಲ್ವಾ? ಹಾಗಾದರೆ ಪ್ರೀತಿಯಿಂದ ನಾಯಿಗಳನ್ನು, ಬೆಕ್ಕುಗಳನ್ನು ನೋಡ್ಕೊಳ್ಳುವಂಥದ್ದು ಕೂಡ ನಿಮ್ಮ ಜೀವನಕ್ಕೆ ಆದಾಯ ಕೊಡುವಂಥ ಒಂದು ದಾರಿಯಾಗುತ್ತೆ. ಬಹುಶಃ ಇವತ್ತು ನಮ್ಮ ಮಾತುಕತೆಯಲ್ಲಿ ನಿಮ್ಗೆ ಅನ್ಸಿರ್ಬೋದು, ಅಯ್ಯೋ ಇಷ್ಟೊಂದು ಬಂಡವಾಳ ಹಾಕಬೇಕಾ ಅಂತ. ಹಾಗೇನೂ ಇಲ್ಲ, ನಿಮ್ಮ ಮಿತಿ ಎಷ್ಟಿದೆಯೋ ಅಷ್ಟು ಕಡಿಮೆನಲ್ಲೂ ಕೂಡ ನೀವು ಈ ಬಿಸ್ನೆಸ್ನ ಮಾಡಬಹುದು. ಬಟ್ ಜೊತೆಗೆ ಪ್ರಾಣಿಗಳನ್ನ ಪ್ರೀತಿಸುವಂಥ ಒಂದು ಭಾವನಾತ್ಮಕವಾಗಿ ಬೆರೆಯುವಂತಹ ಗುಣ ನಿಮ್ಮಲ್ಲಿದ್ದರೆ ಬಹಳ ದೊಡ್ಡ ಪಾಯಿಂಟ್ ಇದರಲ್ಲಿ ಬೇಕಾಗುವಂಥದ್ದು. ಸೊ ಇದೊಂದು ಹೊಸ ಆಯಾಮನ, ಹೊಸ ಬದುಕಿನ ರುಚಿಯನ್ನು ನಿಮ್ಗೆ ಪರಿಚಯ ಮಾಡಿಕೊಟ್ಟಿದೆ ಅಂತ ನಾನು ಭಾವಿಸ್ತೀನಿ. ಹಾಗೆಯೇ ವೀಕ್ಷಕರೇ, ದಯಮಾಡಿ ನಮಗೆ ತಿಳಿಸ್ಕೊಡಿ ಕಮೆಂಟ್ ಬಾಕ್ಸಲ್ಲಿ, ಈ ರೀತಿಯಾಗಿ ವಿಭಿನ್ನವಾಗಿ ಯಾರು ಬದುಕನ್ನು ಕಟ್ಕೊಂಡಿದ್ದಾರೆ ನಿಮ್ಮ ಸುತ್ತಮುತ್ತ ಇರೋರು ಅಥವಾ ನಿಮ್ಮ ಫ್ರೆಂಡ್ಸು ಯಾರೇ ಆಗಿರಲಿ, ದಯಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಅವ್ರನ್ನ ಸಂಪರ್ಕ ಮಾಡ್ತೀವಿ. ಅವರ ಬದುಕಿನ ರುಚಿಯನ್ನು ನಾವೆಲ್ಲರೂ ತಿಳ್ಕೊಳ್ಳೋಣ, ನಾವೊಂದಷ್ಟು ಕಲಿಯೋಣ ಅಲ್ವಾ? ಸೊ ಮಾತುಕತೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯಮಾಡಿ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಬದುಕಿನ ರುಚಿಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ನಾನು anchorrajramsagar. ಧನ್ಯವಾದಗಳು.